Hello children, ನಾವೀಗ ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ ಹಾಗೂ ಎರಡು ಸಂಖ್ಯೆಗಳ ಮಧ್ಯೆ ಇರುವ ಸಂಖ್ಯೆ ಯಾವುದು ಅಂತ ಕಲಿಯೋಣ. ಇದು ಯಾವ ಸಂಖ್ಯೆ? ಮೂವತ್ಮೂರರ ಮುಂದಿನ ಸಂಖ್ಯೆ? ಮೂವತ್ನಾಲ್ಕರ ಮುಂದಿನ ಸಂಖ್ಯೆ? ಹಾ, ಹಾಗಾದ್ರೆ ಮುಂದಿನ ಸಂಖ್ಯೆ ಅಂತಂದ್ರೆ ನಿಮ್ಗೆ ಏನು ಅಂತ ಇವಾಗ ಅರ್ಥ ಆಯ್ತಲ್ವಾ? ಈಗ ಹಿಂದಿನ ಸಂಖ್ಯೆ ಯಾವುದು ಅಂತ ನೀವು ಹೇಳ್ಬೇಕು. ಇದು ಯಾವ ಸಂಖ್ಯೆ? ಮೂವತ್ತೊಂಬತ್ತರ ಹಿಂದಿನ ಸಂಖ್ಯೆ? ಮೂವತ್ತೆಂಟರ ಹಿಂದಿನ ಸಂಖ್ಯೆ? Yes. ಈಗ ಇಲ್ಲಿ ಯಾವ ಸಂಖ್ಯೆ ಇದೆ ನೋಡ್ರಿ. ಇಲ್ಲಿ ಮೂವತ್ತೈದು ಮತ್ತು ಮೂವತ್ತೇಳರ ಮಧ್ಯದ ಸಂಖ್ಯೆ ಯಾವುದು? ಅರ್ಥ ಆಯ್ತಾ ಇವಾಗ? ಓಕೆ. ಈಗ ಇದು ಯಾವ ಸಂಖ್ಯೆ? ಐವತ್ತೆರಡರ ಹಿಂದಿನ ಸಂಖ್ಯೆ? ಐವತ್ತೆರಡರ ಮುಂದಿನ ಸಂಖ್ಯೆ? ಐವತ್ತೊಂದು ಮತ್ತು ಐವತ್ಮೂರರ ಮಧ್ಯದ ಸಂಖ್ಯೆ? Yes, very good. ಈಗ ಇದು ಯಾವ ಸಂಖ್ಯೆ? ಐವತ್ತೈದರ ಹಿಂದಿನ ಸಂಖ್ಯೆ? ಐವತ್ನಾಲ್ಕರ ಹಿಂದಿನ ಸಂಖ್ಯೆ? ಐವತ್ಮೂರು ಮತ್ತು ಐವತ್ತೈದರ ಮಧ್ಯದ ಸಂಖ್ಯೆ? ಐವತ್ಮೂರರ ಮುಂದಿನ ಸಂಖ್ಯೆ? ಐವತ್ನಾಲ್ಕರ ಮುಂದಿನ ಸಂಖ್ಯೆ? Yes, very good. ಈಗ ನಾನು ಬೋರ್ಡ್ ಮೇಲೆ ಇಲ್ಲಿ ಮುಂದಿನ ಸಂಖ್ಯೆ ಇದ್ದಲ್ಲಿ ಡ್ಯಾಶ್ ಬರೆದಿರ್ತೀನಿ. ಹಾಗೆ ಹಿಂದಿನ ಸಂಖ್ಯೆ ಯಾವುದು ಅಂತ ನೀವು ಇಲ್ಲಿ ಈ ಮುಂದಿನ ಸಂಖ್ಯೆ ನೋಡ್ಬಿಟ್ಟು ಬರಿಬೇಕು. ಐವತ್ಮೂರು ಮತ್ತು ಐವತ್ತೈದರ ಮಧ್ಯದ ಸಂಖ್ಯೆ ಯಾವುದು ಅಂತ ಬರಿಬೇಕು. ಯಾರು ಬರೀತೀರಾ? ಹಾ, ಎಸ್, ಅಮೂಲ್ಯ ಬಾ. ತಗೋ. Yes, very good, correct.
Teacher.
ಹಾಂ, Dhaval sir. Yes, very good.
Teacher. Teacher.
ಹಾಂ, ರಿಜ್ವಾನ್. ಎಸ್, ಮೂವತ್ತೈದು. ವೆರಿ ಗುಡ್. ಈಗ ನಿಮಗೆಲ್ಲ ಅರ್ಥ ಆಯ್ತಲ್ವಾ ಮಕ್ಕಳೇ?
Teacher.